ಸಂಕೇತ್ ಅಣಗಿ ಸರ್, ಈಗ ಇಲ್ಲಿ ಎರಡು ಮೂರು ವಿಚಾರ ಬಂತು ಸರ್. ಈಗ ಮೂಳೆ ಸಿಗೋವರೆಗೂ ಆ ಭಾಗದಾದಂಥ ಚರ್ಚೆಗಳು ಬೇರೆ, ಅಥವಾ ಸಾರ್ವಜನಿಕವಾಗಿ ಸಾಮಾಜಿಕ ಮಾಧ್ಯಮಗಳಾದಂಥ ಚರ್ಚೆ ಬೇರೆ. ಇದೀಗ ಇನ್ನೊಂದು ವಿಚಾರ ಅಲ್ಲಿ ಆಚೆ ಬರ್ತಾ ಇದೆ. ಅಯ್ಯೋ, ಅನೇಕರು ಈ ಭಾಗದಲ್ಲೇ ತಂದು ಹೂಳ್ತಾ ಇದ್ರು, ಗ್ರಾಮಸ್ಥರು ಹೂತಿರಬಹುದೇನೋ ಆ ಭಾಗದಲ್ಲಿ, ಈ ಒಂದು ಚರ್ಚೆ ಕೂಡ ತೇಲಿ ಬಂತು ಸರ್. ಈಗ ಗ್ರಾಮಸ್ಥರು ಹೂತಿದ್ದಾರೆ ಅಂತ ಹೇಳಿದಾಗ ಅಟ್ಲೀಸ್ಟ್ ಯಾರಾದರೂ ಗ್ರಾಮಸ್ಥರು ಆ ಭಾಗದವರು, ರೀ ನಮ್ಮ ಪೂರ್ವಜರು ಇಲ್ಲೇ ಹೂತಿದ್ದೀವಿ, ನಮ್ಮ ಮನೇಲಿ ಒಂದು ಸಾವಾಗಿತ್ತು ಇಲ್ಲೇ ಹೂತಿದ್ದೀವಿ ಅಂತ ಅವ್ರು ಬಂದು ಹೇಳಿದ್ರು ಓಕೆ. ಅಥವಾ ಈಗ ಒಂದೊಂದು ಜಾಗದಲ್ಲಿ ಸಿಕ್ಕಿದೆ ಅಂತ ಬಂದರೆ, ನೋಡಪ್ಪ ಈ ಜಾಗದಲ್ಲಿ ನಮ್ಮ ಕಡೆಯವ್ರನ್ನ ನಾವು ಹೂತಿದ್ದೀವಿ, ಏನೋ ಸಿಕ್ಕಿದ್ರೆ ನಮ್ಮ ಕಡೆಯವ್ರು ಸಿಕ್ಕಿರಬಹುದು, ಅವ್ರದ್ದು ಹೆಸರು ಇಂಥದ್ದು, ಈ ದಿನ ಸತ್ತರು ಅಂತಾದರೂ ಯಾರಾದರೂ ಮುಂದೆ ಬಂದು ಹೇಳಬೇಕಾಗತ್ತೆ. ಅದಿಲ್ಲ ಅಂದರೆ ಈ ದೂರುದಾರನ ಮಾತ್ರ ನಾವು ನಂಬಬೇಕಾಗತ್ತೆ, ಬೇರೆ ದಾರಿ ಇಲ್ಲ ನಮಗೆ. ದೂರುದಾರ ನಾನೇ ಈ ಕಡೆ ಹೂತೆ, ಇಂಥವ್ರು ನನಗೆ ಡೆಡ್ ಬಾಡಿ ಕೊಟ್ಟರು, ಇಂಥ ಕಡೆ ಸಾಯಿಸ್ತೆ ಅಂತ ಹೇಳಿ.
ಇಲ್ಲ, ನೋಡಿ ರಮಾಕಾಂತ್, there is
ಸಂಕೇತ್ ಸರ್, ಇದು ಹೇಗೆ ಇದು ಸಂಕೇತ್ ಸರ್ ಅಂತ?
ಆ ಗ್ರಾಮದಲ್ಲಿ ಅಥವಾ ಸುತ್ತಮುತ್ತಲಿನ ಜಾಗದಲ್ಲಿ
Ramakant, ನೋಡಿ, this case is narrative.
ದಿನೇಶ್ ಸರ್ ಒಂದು ನಿಮಿಷ, ದಿನೇಶ್ ಸರ್ ದಿನೇಶ್ ಸರ್ ಒಂದು ನಿಮಿಷ, ಸಂಕೇತ್ ಸರ್ ಪ್ಲೀಸ್.
ಯಾರು ಆ ಜಾಗದಲ್ಲಿ ಅಥವಾ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಯಾರಾದರೂ ತೀರಿ ಹೋಗಿದ್ರು ಅಂದ್ರೆ ಅವರಿಗೆ ಈ ನೀವು ಬರಿಯಲ್ ಗ್ರೌಂಡ್ ಅಂತ ಸ್ಮಶಾನ ಇಲ್ಲದೆ ಇದ್ದಾಗ ಇಲ್ಲೇನಾದ್ರೂ ನಾವು ಹೂತ್ ಹಾಕಿದ್ದೇವೆ ಹೆಣ ಅನ್ನೋದಿತ್ತು ಅಂತಂದ್ರೆ, ಅಥವಾ ಹಾಕಿದ್ದಾರೆ ಅನ್ನೋ ಸಂಶಯ ಏನಿದ್ರೆ, ಆ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಅಲ್ಲಿ ಈಗಾಗಲೇ ರೆಕಾರ್ಡ್ಗಳು ಇರ್ತವೆ.
ಕರೆಕ್ಟ್, ಹ್ಞೂ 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 ಹ್ಞೂ
ಆ ಗ್ರಾಮದಲ್ಲಿ ಯಾರ್ಯಾರು ಸತ್ತಿದ್ದಾರೆ, ಯಾವ ವರ್ಷಗಳಲ್ಲಿ ಸತ್ತಿದ್ದಾರೆ, ಅದಕ್ಕೆ ಯಾಕಂದ್ರೆ ಅದರಲ್ಲಿ ಎಂಟ್ರಿ ಮಾಡ್ಬೇಕಾಗತ್ತೆ, ವೋಟರ್ಸ್ ಲಿಸ್ಟಿಗೆ ಎಂಟ್ರಿ ಆಗ್ಬೇಕಾಗತ್ತೆ, ಗ್ರಾಮ ಪಂಚಾಯತಿಲಿ ಎಂಟ್ರಿ ಆಗ್ಬೇಕಾಗತ್ತೆ, ಪ್ರತಿಯೊಂದು ಅದರಲ್ಲಿ ದಾಖಲೆಗಳು ಇರ್ತವೆ.
ಹ್ಞೂ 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 ಓಕೆ.
ಆ ದಾಖಲೆಗಳ ಆಧಾರದ ಮೇಲೆ ಎಷ್ಟು ಜನ ಸತ್ತಿದ್ದಾರೆ ಅನ್ನೋದನ್ನು ಮೊದಲನೇ ಮಾಹಿತಿಯನ್ನು ತೆಗಿತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅವ್ರನ್ನೂ ಬೇಕಾದ್ರೆ ಅವಶ್ಯಕತೆ ಇದ್ರೆ ಕರೆಸಿ ಎಲ್ಲೆಲ್ಲಿ ಹೂತು ಹಾಕಿದ್ದಾರೆ ಅನ್ನೋದು ಏನಾದ್ರೂ ಅವರ ಹೇಳಿಕೆಗಳನ್ನು ಅವಶ್ಯಕತೆ ಇದ್ರೆ ಮಾತ್ರ ಪಡೆದುಕೊಳ್ತಾರೆ.
ಹ್ಞೂ ಹ್ಞೂ
ಮತ್ತು ಅವರ ಏನಾದ್ರೂ ನಾವು ಇಲ್ಲೇ ಹೂತು ಹಾಕಿದ್ದೇವೆ ಅಂತ ಅನ್ನೋದಾದ್ರೂ ಅವ್ರ ಹೇಳಿಕೆ ಇದ್ದಲ್ಲಿ ಅವರ ಡಿ ಎನ್ ಎ ಸ್ಯಾಂಪಲ್ಗಳನ್ನ ಕಲೆಕ್ಟ್ ಮಾಡಿಕೊಂಡು, ಮತ್ತೆ ಇದರಲ್ಲಿ ಈ ಬೋನ್ಗಳು ಸಿಕ್ಕಿದಾವೆ, ಮತ್ತೊಂದು ಇದರಲ್ಲಿ ಏನೇನು ಒಬ್ಬ ಮನುಷ್ಯನ ಭಾಗಕ್ಕೆ ಸಂಬಂಧಪಟ್ಟಂಗೆ ಅಸ್ಥಿ ಪಂಜರ ಆಗಲಿ ಮತ್ತೊಂದಾಗ್ಲಿ ಏನಾದ್ರೂ ಸಿಕ್ಕಿತ್ತು ಅಂತಂದ್ರೆ ಅವು ಎರಡನ್ನೂ ಕಂಪೇರ್ ಮಾಡಿ ನೋಡೋದಕ್ಕೆ ಪ್ರಯತ್ನ ಮಾಡ್ತಾರೆ.
ಹ್ಞೂ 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 ಹ್ಞೂ
ಬಟ್ ಈ ಡೆತ್ ಸರ್ಟಿಫಿಕೇಟ್ ಇಲ್ಲದ ಪಕ್ಷದಲ್ಲಿ ಅಥವಾ ಪಂಚಾಯತಿಯಲ್ಲಿ ಎಂಟ್ರಿ ಇಲ್ಲದ ಪಕ್ಷದಲ್ಲಿ ಅಲ್ಲಿ ಸಾವಾಗಿದೆ ಅನ್ನೋದನ್ನು ಒಪ್ಪೋದು ಕಷ್ಟ ಆಗುತ್ತೆ.
ಓಕೆ ಹ್ಞೂ
ಇದು ಒಂದು.
ಓ ಹ್ಞೂ
ಅವಾಗ ಏನಾಗುತ್ತೆ, ಹೆಚ್ಚುವರಿ ಮತ್ತು ಈ ತನಿಖೆ ನಡೆಸಿ ಆ ಸ್ಥಳೀಯರಿಂದ ಮಾಹಿತಿಯನ್ನು ಪಡೆದುಕೋಬೇಕಾಗುತ್ತೆ.
ಹ್ಞೂ ಓಕೆ
ಏನಂದ್ರೆ ಇವರು ಯಾವಾಗ ಸತ್ತಿದ್ದಾರೆ ಅನ್ನೋದಾಗ್ಲಿ, ಅಥವಾ ಅದನ್ನ ಎಲ್ಲಿ ಹೂತ್ ಹಾಕಿದ್ದಾರೆ ಅನ್ನೋದಾಗ್ಲಿ, ಅಥವಾ ಅವರು ಸಹಜ ಸಾವ ಅಸಹಜ ಸಾವ ಅನ್ನೋದ್ರ ಬಗ್ಗೆ ಆಗ್ಲಿ, ಅಥವಾ ಅಲ್ಲಿ ಯಾವ ರೀತಿ ಯಾವ ಪದ್ಧತಿಯ ಪ್ರಕಾರ ಅಲ್ಲಿ ಹೂತ್ ಹಾಕಿದ್ದಾರೆ ಅಂದ್ರೆ ಅದು ಒಂದೊಂದು ಧರ್ಮಕ್ಕೆ ಒಂದೊಂದ್ ತರ ಆ ಪಾಲಿಸ್ತಿರ್ತಾರೆ ರೀತಿ ನೀತಿಗಳನ್ನ, ಶವ ಸಂಸ್ಕಾರಕ್ಕೂ ಹಂಗೆ ಏನಾದ್ರು ಮಾಡಿದಾರೆ ಅನ್ನೋದಾಗ್ಲಿ, ಅಂದ್ರೆ ಬೇರೆ ಬೇರೆ ಹೇಳಿಕೆಗಳನ್ನು ಪಡೆದುಕೊಂಡು ಅದನ್ನ ಕಂಪ್ಯಾರಿಸನ್ ಮಾಡ್ಬೇಕಾಗತ್ತೆ.
ಹ್ಞೂ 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 ಓಕೆ ಹ್ಞೂ ಹ್ಞೂ ಹ್ಞೂ
ಬಟ್ ನನ್ನ ಅನಿಸಿಕೆಯಲ್ಲಿ ಈ ಗ್ರಾಮಸ್ಥರ ಹೇಳಿಕೆ ಅದು ಕೂಡ ಪೂರಕವಾಗಿರುತ್ತೆ, ಪಂಚಾಯತಿ ಎಂಟ್ರಿ ಕೂಡ ಪೂರಕವಾಗಿರುತ್ತೆ.
ಹ್ಞೂ ಹ್ಞೂ
ಮತ್ತೆ ಆ ಸ್ಥಳೀಯರು ಕೆಲವೊಂದು ಏನು ಹೇಳ್ತಾರೆ, ಐಡೆಂಟಿಫಿಕೇಶನ್ ಅಂತ ಏನ್ ಹೇಳ್ತಾರೆ, ಇಲ್ಲಿ ಹೂತ್ ಹಾಕಿದ್ವಿ ಅನ್ನೋದು, ಅದನ್ನು ಗುರ್ತು ಹಿಡಿಯುವಂತ ಪರಿಸ್ಥಿತಿಯಲ್ಲಿ ಅವ್ರು ಇದ್ರು ಅಂದ್ರೆ ಸ್ವಲ್ಪ ತನಿಖೆಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ.
ಮಿಕ್ಕಿದ ತನಿಖೆಗೆ ಸಂಬಂಧಪಟ್ಟಂಗೆ ಫೊರೆನ್ಸಿಕ್ ಅಟಾಪ್ಸಿ ಅಂತ ಹೇಳ್ತೀವಿ, ಅದನ್ನೆಲ್ಲ ದಿನೇಶ್ ರಾವ್ ಅವರು ಅಥವಾ ಪ್ರೊಫೆಸರ್ ಚಂದ್ರಕಾಂತ್ ಅವರು ಡೀಟೇಲ್ ಆಗಿ ಹೇಳ್ಬೋದು.
ಹ್ಞೂ ಹ್ಞೂ
ಈ ಲ್ಯಾಬೊರೇಟರಿ ಅನಾಲಿಸಿಸ್ ಆಗ್ಬೋದು, ಡಿ ಎನ್ ಎ ಅನಾಲಿಸಿಸ್ ಅಂತ ಬರ್ತದೆ, ಟಾಕ್ಸಿಕಾಲಜಿ ಬರ್ತದೆ, ಹಿಸ್ಟೋಪಾಲ ಹಿಸ್ಟೋಪಾಥಾಲಜಿ ಅಂತ ಬರುತ್ತೆ, ಆಂಥ್ರೋಪಾಲಜಿಕಲ್ ಎಕ್ಸಾಮಿನೇಷನ್ ಅಂತ ಬರುತ್ತೆ.
ಹ್ಞೂ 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 ಹ್ಞೂ
ನಂತರ ಇವೆಲ್ಲ ಬಂದ ನಂತರ ಫೊರೆನ್ಸಿಕ್ ರಿಪೋರ್ಟ್ ಅಂತ ಏನ್ ಬರುತ್ತೆ ಎಲ್ಲವನ್ನು ಕ್ರೋಢೀಕರಿಸಿ ಆ ಕ್ರೋಢೀಕರಿಸಿದ ಫೊರೆನ್ಸಿಕ್ ರಿಪೋರ್ಟ್ ಆಧಾರದ ಮೇಲೆ ಕೋರ್ಟಿಗೆ ಫೈನಲ್ ರಿಪೋರ್ಟ್ ಅನ್ನು ಸಲ್ಲಿಸಲಾಗ್ತದೆ.
ಹ್ಞೂ ಹ್ಞೂ ಓಕೆ.
ಅಲ್ಲಿವರೆಗೆ ಕಾನೂನು ಪ್ರಕ್ರಿಯೆಗಳು ಅಥವಾ ವಕೀಲರ ಕೆಲಸ ಕಡಿಮೆ ಇರ್ತದೆ ಅನ್ನೋದು ನನ್ನ ಅಭಿಪ್ರಾಯ.
Fine sir, fine.
ಅಲ್ಲಿವರೆಗೆ ಈ ಫೊರೆನ್ಸಿಕ್ ಮೆಡಿಸಿನ್ ಅಥವಾ ಎಫ್ ಎಸ್ ಎಲ್ ಎಕ್ಸ್ಪರ್ಟ್ಸ್ ಅಥವಾ ಡಿಪಾರ್ಟ್ಮೆಂಟ್ ಲ್ಯಾಬೊರೇಟರಿ ಏನಿರ್ತದೆ ಅವರ ಪಾತ್ರ ಬಹಳ ಪ್ರಮುಖವಾಗಿರುವುದು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇದರಲ್ಲಿ ಎರಡು ಮೂರು ಗಂಭೀರವಾದ ವಿಚಾರಗಳು ಬರ್ತವೆ.
ಹ್ಞೂ
ಒಂದು ಐಡೆಂಟಿಫಿಕೇಶನ್ ಆಫ್ the site, ಅಂದ್ರೆ ಬರಿಯಲ್ ಸೈಟ್ ಅಂತ ಏನ್ ಹೇಳ್ತಾರೆ, that identification of the site.
ಹ್ಞೂ ಹ್ಞೂ
Second is exhumation, ಅಂದ್ರೆ ಎಕ್ಸ್ಯೂಮೇಷನ್ ಡೆಡ್ ಬಾಡಿನ ತೆಗೆಯೋದು ಮತ್ತು ಕಲೆಕ್ಷನ್ ಆಫ್ ಎವಿಡೆನ್ಸ್.
okay. ಹ್ಞೂ
ಅದರಲ್ಲಿ collection of materials or evidence ಅಂತ ಅಂದ್ರೆ it is not just the skeleton but also other important aspects.
ಹ್ಞೂ okay. ಹ್ಞೂ ಹ್ಞೂ
ಆ ಬಾಡಿಗೆ ಸಂಬಂಧಪಟ್ಟಿರುವಂತಹ ಸ್ಕೆಲೆಟನ್ ಅಲ್ದೇನೆ ಮೆಟಲ್ ಇರ್ಬೋದು, ಮತ್ತೊಂದು ಇರ್ಬೋದು, ಇವನ್ನೆಲ್ಲ.
ಹ್ಞೂ ಹ್ಞೂ
Then second third aspect would be identification of the body, and fourth would be the procedure for identification and correlating to the certain allegations of offences.
okay. ಹ್ಞೂ
ಅದು ನಾಲ್ಕನೇ ಸ್ಟೇಜ್.
ಹ್ಞೂ
ಹೀಗಾಗಿ ಹಂತ ಹಂತದಲ್ಲಿ ಬರ್ತದೆ. ಈಗ ಇನ್ನು ಮೊದಲನೇ ಹಂತದಲ್ಲಿ ಅಥವಾ ಪ್ರಾಥಮಿಕ ಹಂತದಲ್ಲಿ ಇನ್ನೂ ತನಿಖೆ ನಡೀತದೆ ಅಂತ ನಾನು ಹೇಳ್ಬೋದು.
ಓಕೆ, ಫೈನ್ ಸರ್, ನಾನು ಮತ್ತಷ್ಟು ಮಾತಾಡ್ತೀನಿ, ನಿಮ್ಮೆಲ್ಲರೂ ಮತ್ತಷ್ಟು ಮಾತಾಡ್ತೀನಿ.